ನಮಸ್ತೆ ರೈತ ಬಾಂಧವರೇ, Ravi krishi jeevana ಚಾನೆಲ್ಗೆ ಎಂದಿನಂತೆ ಆದರದ ಸ್ವಾಗತ. ಇವತ್ತು ನಾವಿದೀವಿ VC form Mandya ಕೃಷಿ ಮೇಳ 2024 ನವೆಂಬರ್ 26 ಮತ್ತು 27 ಈ 2 ದಿನ ಕೃಷಿ ಮೇಳ ಆಯೋಜನೆ ಪಡಿಸಿದ್ದಾರೆ. ಈ ಬಾರಿ ಕೃಷಿ ಮೇಳದಲ್ಲಿ ಏನು ವಿಶೇಷತೆ ಇದೆ ಎಂದು ತಿಳ್ಕೊಳ್ಳೋಕೆ ನಾನು ತುಂಬಾ ಎಕ್ಸೈಟ್ ಆಗಿದ್ದೀನಿ. ಬನ್ನಿ, ಈ ಬಾರಿ ಯಾವ್ಯಾವ ಹೊಸ ತಂತ್ರಜ್ಞಾನಗಳು ಬಂದಿದೆ, ಈ ಬಾರಿ ಏನು ರೈತರಿಗೆ ಹೆಚ್ಚಿನ ಮಾಹಿತಿಗಳು ಸಿಗುತ್ತೆ, ಅದನ್ನ ಫುಲ್ಲು ನೋಡ್ಕೊಂಡು ಈ ವಿಡಿಯೋನ ಪ್ರಾರಂಭ ಮಾಡೋಣ. ಬನ್ನಿ ರೈತರೆ. ಸರ್ ನಮಸ್ತೆ, Ravi krishi jeevana ಚಾನೆಲ್ಗೆ ನಿಮಗೆ ಆದರದ ಸ್ವಾಗತ. ಸರ್, ತಮ್ಮ ಪರಿಚಯ ಸರ್.
ನನ್ನ ಹೆಸರು ಡಾಕ್ಟರ್ ಬಿ ಜಿ ಶೇಖರ್ ಅಂತೇಳಿ. ನಾನಿಲ್ಲಿ ವಲಯ ಕೃಷಿ ಸಂಶೋಧನಾ ಕೇಂದ್ರ VC form ಮಂಡ್ಯದಲ್ಲಿ ಈ ಮೇವಿನ ಬೆಳೆ ವಿಭಾಗದಲ್ಲಿ ಪ್ರಾಧ್ಯಾಪಕರಾಗಿ ಕೆಲಸ ಮಾಡ್ತಾ ಇದ್ದೀನಿ. ರೈತ ಬಾಂಧವರು ನೀವು ಇಲ್ಲಿ ನೋಡ್ತಾ ಇದ್ದೀರಾ, ಇಲ್ಲಿ ಒಟ್ಟು 78 ವಿವಿಧ ಜಾತಿಯ ಹುಲ್ಲುಗಳನ್ನ ನೀವು ನೋಡ್ಬೋದು. ಅದರಲ್ಲಿ ಬಹುವಾರ್ಷಿಕ ಹುಲ್ಲಿನ ಬೆಳೆಗಳು, ಅಲ್ಪಾವಧಿ ಮೇವಿನ ಬೆಳೆಗಳು ಮತ್ತೆ ಮೇವಿನ ಗಿಡ ಮರಗಳು. ಸಾಮಾನ್ಯ ಮೇವಿನ ಗಿಡ ಮರಗಳು ಅಂತಂದ್ರೆ ಈ ಮೇಕೆ ಮತ್ತೆ ಕುರಿ ಸಾಕಾಣಿಕೆಗೆ ಬಹಳ ಉಪಯುಕ್ತವಾದ್ದು. ಅದರಲ್ಲಿ ಪ್ರಮುಖವಾದಂತ ಬೆಳೆ ಅಂತಂದ್ರೆ ಹೆಬ್ಬೇವು. ಸೊ ಇದು ಪ್ರಮುಖವಾದಂತ ಒಂದು ಮೇವಿನ ಬೆಳೆ. ಮತ್ತೆ ದ್ವಿದಳ ಜಾತಿ ಸೇರೋದ್ರಿಂದ ಪ್ರೋಟೀನ್ ಅಂಶ ಸಹ ಇದರಲ್ಲಿ ಜಾಸ್ತಿ ಇರುತ್ತೆ. ಮತ್ತೆ ನಿಮ್ಗೆ ಈ ಸರಿ ಮಾಡಿ ನಾವು ಹೊಸದಾಗಿ ರೈತರ ಹೆಚ್ಚಿನ ಮಾಹಿತಿಗೋಸ್ಕರ ಮಾಡಿ ಈ ಸರಿ QR code ಮಾಡಿಸಿದೀವಿ.
ಹಾ ಸರ್.
ರೈತರು ಸಹ ಬಂದು ಇದನ್ನು QR code ಇಟ್ಕೊಂಡು ನಮ್ಗೆ ಯಾವಾಗ ಫ್ರೀ ಆಗ್ತಾ ಟೈಮಲ್ಲಿ ಅದನ್ನ ಓಪನ್ ಮಾಡ್ಕೊಂಡು ಮಾಹಿತಿನ ಪಡ್ಕೊಬೋದು.
ಹಾ ಸರ್. ಆ QR code scan ಮಾಡಿದ್ರೆ ಅವ್ರಿಗೆ ಏನ್ ಮಾಹಿತಿ ಸಿಗುತ್ತೆ?
ಎಲ್ಲ ಸಿಗುತ್ತೆ. ಇದರ ಬೇಸಾಯ ಕ್ರಮ, ಇದರ ಪ್ರಾಮುಖ್ಯತೆ, ಇದರ ಗುಣಲಕ್ಷಣ, ಇದರ ವಿಶಿಷ್ಟತೆ, ಮತ್ತೆ ಯಾವ ತರ ವ್ಯವಸಾಯ ಮಾಡಬೇಕು, ಅಧಿಕ ಇಳುವರಿ ಪಡೆಯಬೇಕು, ಯಾವಾಗ ಕಟಾವು ಮಾಡಬೇಕು.
ಹಾ ಸರ್. ಹಾ ಸರ್.
ಯಾಕಂದ್ರೆ ಮೇವಿನಲ್ಲಿ ಗುಣಧರ್ಮನ ನಿರ್ಧಾರ ಮಾಡ್ತಕ್ಕಂಥದ್ದು ಕಟಾವಿನ ಸಮಯ.
ಸರಿ ಸರ್.
ಸೊ ಹಂಗಾಗಿ ಯಾವ ತರ ವ್ಯವಸಾಯ ಮಾಡ್ಬೇಕು ಅನ್ನೋದು ತಿಳಿಸ್ತದೆ. ಅದೇ ರೀತಿ ಇನ್ನೊಂದು ಪ್ರಮುಖವಾದಂತ ಬೆಳೆ ಅಂತಂದ್ರೆ ಅಗಸೆ. ಇದು ಸಹ ಕುರಿ ಮತ್ತೆ ಮೇಕೆಗಳ ಬಹಳ ಉತ್ತಮವಾದ್ದು. ಅತಿ ಹೆಚ್ಚು ಪ್ರೋಟೀನ್ ಇರ್ತಕ್ಕಂಥ ಒಂದು ಗಿಡ ಮರ ಇದು. ಸುಮಾರು 20ರಿಂದ 25% ಪ್ರೋಟೀನ್ ಇರ್ತದೆ ಇದರಲ್ಲಿ. ಇದನ್ನು ನಾವು 1 ಮೀಟರ್ ಹಂತದಲ್ಲಿ ಬೆಳ್ಕೊಳ್ತಕ್ಕಂಥದ್ದು ಮೇವುಗಾಗಿ.
ಸಾಲಿಂದ ಸಾಲು 1 ಮೀಟರ್.
1 ಮೀಟರ್. ರೈತ ಏನ್ ಮಾಡ್ತಾರೆ ಅಂದ್ರೆ ಕೆಲಸ ಬೌಂಡ್ರಿಲಿ ಹಾಕ್ತಾರೆ, ಬದಗಳ ಮೇಲೆ ಹಾಕ್ತಾರೆ.
ಹಾ ಸರ್. ಬದುಗಳ.
ಹಂಗು ಬೆಳ್ಕೊಬೋದು. ಮೇವುಗಾಗಿ ಬೆಳೆದಾಗ 1 ಮೀಟರ್ ಅಂತಲ್ಲಿ ಬೆಳೀತಕ್ಕಂಥದ್ದು. ಇದೊಂದು ಬಹಳ ವಿಶಿಷ್ಟವಾದಂತ ಒಂದು ತಾಂತ್ರಿಕತೆ. ನೀವು ನೋಡ್ತಾ ಇರ್ಬೇಕು ಇಲ್ಲಿ. 1 ಮೀಟರ್ ಅಗಸೆ ಬೆಳೆ ಮಧ್ಯೆ ನಾವು ಒಂದು ಸಾಲು ಹಸಿ ಹುಲ್ಲು ಹಾಕಿದೀವಿ. ಇದು ಉದ್ದೇಶ ಏನಪ್ಪಾ ಅಂತಂದ್ರೆ ಪಶುಗಳಿಗೆ ಸಮತೋಲನ ರೀತಿಯಲ್ಲಿ ಆಹಾರವನ್ನ ಕೊಡ್ತಕ್ಕಂಥದ್ದು. ನಾವೇನು ಪಶು ಆಹಾರಕ್ಕೆ ಏನು ಖರ್ಚು ಮಾಡ್ತೀವಿ ಅಲ್ಲಿ ಶೇಕಡ 60 ಭಾಗ ನಾವು ಉಳಿತಾಯ ಮಾಡ್ಕೊಬೋದು ಇದು ಮಾಡೋದ್ರಿಂದ. ಇದು ನಮ್ಗೆ ಪ್ರೋಟೀನ್ ಅನ್ನು ಕೊಡುತ್ತೆ. ಇದು ಹಸುಗಳು ಬೇಕಾದಂತ ಎನರ್ಜಿ, ಅದು ಹಸುಗಳು ಬೇಕು ಹೊಟ್ಟೆ ತುಂಬಲಿಕ್ಕೆ ಬೇಕಾದಂತ ಎನರ್ಜಿನ ಕೊಡ್ತಕ್ಕಂಥದ್ದು. ಸೊ ಇದನ್ನ ಅಟ್ ಎ ಟೈಮ್ ನಾವು ಇದನ್ನ ಕಟಾವ್ ಮಾಡ್ಬೇಕಾದ್ರೆ ಇದನ್ನ ಸಹ ಜೊತೆಗೆ ಕಟಾವ್ ಮಾಡ್ಕೊಂಡು ಶೇಕಡ 75 ಭಾಗ ಇದನ್ನ ಕೊಡ್ತಕ್ಕಂಥದ್ದು, 25 ಭಾಗ ಇದನ್ನು ಕೊಡ್ತಕ್ಕಂಥ ಹಸುಗಳಿಗೆ.
ಎಷ್ಟು ದಿನಕ್ಕೆ ಒಂದ್ಸಲ ಕಟಾವು ಬರುತ್ತೆ ಸರ್?
ಇದು 35ರಿಂದ 45 ದಿನ.
45 ದಿನ.
ಇದನ್ನ 75 ಭಾಗ, ಇದನ್ನ 25 ಭಾಗ ಕೊಡ್ತಕ್ಕಂಥದ್ದು ಕೊಡ್ಬೇಕಾದ್ರೆ ತಿನ್ಲಿಕ್ಕೆ.
ಇದು 75 ಭಾಗ, 25 ಭಾಗ,
25 ಭಾಗ ಅಥವಾ ಇದು 60 ಭಾಗ, ಇದು 40 ಭಾಗ.
40 ಭಾಗ ಸಮತೋಲನದಿಂದ ಕೊಡ್ಬೇಕು.
ಸೊ ಅವಾಗ ಏನಾಗುತ್ತೆ, ಸಮತೋಲನದಲ್ಲಿ ಆಹಾರ ಕೊಟ್ಟಾಗ. ಅದೇ ತರ ಇನ್ನೊಂದು ಪ್ರಮುಖವಾದ್ದು ಅಂತಂದ್ರೆ, ಇಲ್ಲಿ ನಾವೇನ್ ಮಾಡಿದ್ವಿ ಅಂದ್ರೆ, ಅಲ್ಲಿ ಪಕ್ಕದಲ್ಲಿ ನೋಡ್ದಂಗೆ ಅಗಸೆ ಮತ್ತೆ ಸೀಮೆ ಹುಲ್ಲು ಹಾಕಿದೀವಿ.
ಸೀಮೆ ಹುಲ್ಲು,
ಇಲ್ಲಿ ಜೋಡಿ ಸಾಲು ಸೀಮೆ ಹುಲ್ಲು, 5 ಸಾಲು ಕುದುರೆ ಬೇಲಿ ಮೆಂತೆ ಅಂತೇಳಿ.
ಬೇಲಿ ಮೆಂತೆ.
ಸೊ ಇದು ಸಹ ದ್ವಿದಳ ಧಾನ್ಯ ಸೇರಿರೋದು, ಪ್ರೋಟೀನ್ ಅಂಶ ಜಾಸ್ತಿ ಇರುತ್ತೆ.
ಎಷ್ಟು ಪರ್ಸೆಂಟ್ ಪ್ರೋಟೀನ್ ಸಿಗುತ್ತೆ ಸರ್ ನಮಗೆ ಬೇಲಿ ಮೆಂತೆ?
ಇದರಲ್ಲಿ 20-22% ಇರುತ್ತೆ. ಇವೆಲ್ಲ ಏನಾಗುತ್ತೆ ಅಂದ್ರೆ 8-9, 10% ಪ್ರೋಟೀನ್ ಇರುತ್ತೆ ಅಷ್ಟೇ. ಇದನ್ನ ಮೊದಲು ಹೇಳ್ದಂಗೆ ಹಸುಗಳಿಗೆ ಎನರ್ಜಿ ಅಥವಾ ಹೊಟ್ಟೆ ತುಂಬಲಿಕ್ಕೆ, ಇದು ಪ್ರೋಟೀನ್ ಅಂಶ ಒದಗಿಸ್ಲಿಕ್ಕೆ.
ಸರ್, ಈ ಬಹುವಾರ್ಷಿಕ ಮೇವಿನ ಬೆಳೆಗೆ ಅತಿ ಹೆಚ್ಚು ಪ್ರೋಟೀನ್ ಅಂಶ ಇರುವಂತ ಬೆಳೆ ಯಾವುದು ಸರ್?
ಕುದುರೆ ಮಸಾಲೆ, ಕುದುರೆ ಮಸಾಲೆ ಅಂತೇಳಿ ನೀವು ನೋಡ್ಬೋದು ಅಂತ ತೋರಿಸ್ತೀನಿ ನಿಮ್ಗೆ ನಾನು.
ಕುದುರೆ. ಓಕೆ ಸರ್,
ಕುದುರೆ ಮಸಾಲೆ ಅಂತೇಳಿ ಸುಮಾರು 28-30% ಪ್ರೋಟೀನ್ ಇರ್ತದೆ.
ಪ್ರೋಟೀನ್ ಇರುತ್ತೆ.
ಅದು ಬಿಟ್ಟರೆ ನಿಮ್ಗೆ ಇದೊಂದು ಬೇಲಿ ಮೆಂತೆ, ಬೇಲಿ ಮೆಂತೆ ಸಹ ಉತ್ತಮ ಅಂತ ಇದೀವಿ.
ಬೇಲಿ ಮೆಂತ್ಯ,
ಮತ್ತೆ QR code ಅನ್ನು ಓಪನ್ ಮಾಡ್ತಾ ಅಂದಾಗ ಇದು ವಿಶೇಷವಾಗಿ ಈ ವರ್ಷ ಮಾಡಿರ್ತಕ್ಕಂಥದ್ದು ನಾವು. ಯಾಕಂದ್ರೆ ಈ ಸಲ ನಾವೇನ್ ಮಾಡ್ತಾರೆ, ಡಿಜಿಟಲ್ ಕೃಷಿ ಅಂತೇಳಿ ಒಂದು ಧ್ಯೇಯವಾಕ್ಯದೊಂದಿಗೆ ಇವತ್ತು ನಾವು ಇದನ್ನ ಆಚರಿಸೋದ್ರಿಂದ ನಾವು QR code ಅನ್ನು ಸಹ ಕೊಟ್ಟಿದ್ದೀವಿ. ರೈತರು ಯಾವಾಗ ಫ್ರೀ ಆಗುತ್ತೆ ಅವಾಗ ಓಪನ್ ಮಾಡ್ಕೊಂಡು ಅದನ್ನ ನೋಡ್ಕೊಂಬೋದು. ಸಾಮಾನ್ಯ ಸೀಮೆ ಹುಲ್ಲು ಅಂದ ತಕ್ಷಣ ಹಸುಗಳಿಗೆ ಮಾತ್ರ ಹೇಳ್ತೀವಿ ನಾವು. ಇದು ಕುರಿ ಮತ್ತು ಮೇಕೆಗಳಿಗೆ ಸೂಕ್ತವಾದದ್ದು. ಸೀಮೆ ಹುಲ್ಲಲ್ಲೇ ಕುರಿ ಮತ್ತು ಮೇಕೆಗಳಿಗೆ ಅತಿ ಸಣ್ಣ ಕಡ್ಡಿ ಇರ್ತಕ್ಕಂಥದ್ದು. ಸೊ ಹಂಗಾಗಿ ಇದು ನಾವು ಕುರಿ ಮತ್ತು ಮೇಕೆಗಳಿಗೆ ಬಳಸ್ತಕ್ಕಂಥದ್ದು. ಕಾಳು ಮುಸ್ಕಿನ ಜೋಳ ಅಂತ ಕರಿತೀವಿ, ಬಹುವಾರ್ಷಿಕ.
ಕಾಳು ಮುಸುಕಿನ ಜೋಳ,
ಬಹುವಾರ್ಷಿಕ ಬೆಳೆ ಇದು. ಮುಸ್ಕಿನ ಜೋಳದ ಒಂದು ಕಟಾವು, ಇದು ಬಹು ಕಟಾವು.
ಒಂದೇ ಕಟಾವು ಸರ್. ಇದು ಒಂದು ಬೊಡ್ಡೆ ಹಾಕಿದ್ರೆ ಎಷ್ಟು ವರ್ಷ
ನೀವು ಒಂದು 8-10 ವರ್ಷ, ಒಂದ್ 8-10 ವರ್ಷ ತನಕ ಕಟಾವು ಮಾಡ್ತಾ ಇರ್ಬೋದು,
ಸರಿ? 10 ವರ್ಷ ಗಂಟನೂ ಕಟಾವು ಮಾಡ್ತಾನೆ ಇರ್ಬೋದು ಸರ್.
ಸಪ್ಲಿಮೆಂಟರಿ ಫೀಡ್ಸ್ ಅಂತ ಅತಿ ಪ್ರೋಟೀನ್ ಅಂತಕ್ಕಂಥ ಪದಾರ್ಥ ಇದು. ಅಂದ್ರೆ ನಾವು ಹೆಂಗೆ ಊಟದಲ್ಲಿ ಉಪ್ಪಿನಕಾಯಿ ಬಳಸ್ತೀವಲ್ಲ, ಆ ಥರ ಹಸುಗಳಿಗೆ ಇದನ್ನ ಕೊಡ್ತಕ್ಕಂಥ ಅಜೋಳ ಅಂತೇಳಿ
ಅಜೋಲ ಯಾವ ನಾವು ಫೀಡ್ ಕೊಡ್ತೀವಿ ಆ ಫೀಡ್ ಅಲ್ಲಿ ಇದನ್ನ ಮಿಕ್ಸ್ ಮಾಡಿ ಕಲಸಿ
ಸ್ವಲ್ಪ ಒಂದು 250-500 ಗ್ರಾಮ್ ಕೊಡ್ತಕ್ಕಂಥ.
500 ಗ್ರಾಮ್. ಸರ್, ಈ ಅಜೋಲಾ ಫೀಡ್ ಬೇಕು ಅಂತ ಅಂದ್ರೆ, ಬಿತ್ತನೆ ಬೇಕು ಅಂತ ನಿಮ್ಮ ಹತ್ರ ಸಿಗುತ್ತೆ.
ನಮ್ಮಲ್ಲಿದೆ, ನಮ್ಮಲ್ಲಿ
ಇಲ್ಲಿ ಇರೋ ಮೇವಿನ ಬೆಳೆಗಳ ಪ್ರತಿಯೊಂದು ಬಿತ್ತನೆ ಬೀಜಗಳು ಮತ್ತೆ ಪ್ರತಿಯೊಂದು ಬಿತ್ತನೆ ಬೇರುಗಳು ನಿಮ್ಮ ಹತ್ರ ಸಿಗುತ್ತೆ.
ಬಿತ್ತನೆನೂ ಸಹ ನಮ್ಮಲ್ಲಿವೆ, ಬೇರೆ ನಮ್ಮಲ್ಲಿ ಲಭ್ಯತೆ ಮೇಲೆ ಕೊಡ್ತಾ ಇರ್ತೀವಿ ನಾವು. ಅತ್ಯಂತ ಬರವನ್ನು ತಡೀತಕ್ಕಂಥ ಬೆಳೆ ಇದು. ಅತ್ಯಂತ ಬರವನ್ನು ತಡೀತಕ್ಕಂಥ ದ್ವಿದಳ ಗುಂಪು ಸೇರಿರ್ತಕ್ಕಂಥ ಬಹುವಾರ್ಷಿಕ ಬೆಳೆ. ಕೇವಲ 300-400 mm ಮಳೆ ಬಿದ್ದು ಸಹ ಬರ್ತಕ್ಕಂಥ ಬೆಳೆ ಇದು. ಅತ್ಯಂತ ಕಡಿಮೆ ಫಲವತ್ತತೆ ಇರ್ತಕ್ಕಂಥ ಭೂಮಿ ಬರ್ತಕ್ಕಂಥ ಬೆಳೆ ಇದು.
ನೀರಿನ ನಿರ್ವಹಣೆ ತುಂಬಾ ಅತಿ
ಅತಿ ಕಡಿಮೆ ನೀರನ್ನು ಬಯಸ್ತಕ್ಕಂಥ ಬೆಳೆ. ಪಕ್ಕದಲ್ಲಿರ್ತಕ್ಕಂಥದ್ದು ಹುರುಳಿ. ಸೊ ನಿಮ್ಗೆ ಗೊತ್ತಿದೆ, ನೋಡಿದ್ರೆ ಹುರುಳಿ ಕೂಡ ನೀವು ಕೇವಲ 45-50 ದಿನಕ್ಕೆ ಕಟಾವು ಮಾಡ್ಕೊಂಡು, ಅಂದ್ರೆ ನಾವು ಮೇವಿಗಾಗಿ ಬೆಳೆದಾಗ ಯಾವುದೇ ದ್ವಿದಳ ಧಾನ್ಯ ಕೊಡಗಿ ಏಕ ಕಟಾವಾದ್ರೆ ಹೂ ಬರೋ ಟೈಮಲ್ಲಿ ಕಟ್ ಮಾಡಾಕ್ಬೇಕು.
ಹೌದು
ಕಾಯಿ ಬಂದಾಗ ಕಟಾವು ಮಾಡಬಾರ್ದು, ಹೂ ಬರೋ ಟೈಮಿಗೆ ಕಟಾವು ಮಾಡಿ ಜಾನುವಾರುಗಳು ಮೇಯಿಸ್ಬೇಕು.
ಹೂ ಬಿಡುವ ಹಂತದಲ್ಲೇ ಕಟಾವು ಮಾಡಿ.
ಅದು ಆಸ್ಟ್ರೇಲಿಯನ್ ನೇಪಿಯರ್ ಅಂತ ಹೇಳಿ ಈಗ ಹೊಸ ಬಂದಿರತಕ್ಕಂಥ ತಳಿ. ಅದನ್ನ ಸಂಶೋಧನೆ ಈಗ ಮಾಡ್ತಾ ಇದ್ವಿ ನಾವು. ಅದ್ರಲ್ಲಿ ಏನು ಗುಣಮಟ್ಟ ಇದೆ, ಇಳುವರಿ ಎಷ್ಟು ಬರ್ತಾ ಇದೆ, ನಮ್ಮ ಒಂದು ಈ ಪ್ರಾಂತ್ಯಕ್ಕೆ ಸೂಕ್ತ ಆಗುತ್ತಾ ಇಲ್ವೋ ಅಂತ ಹೇಳಿ ಅದನ್ನ ನಾವು ಈಗ ಸಂಶೋಧನೆ ಅದ್ರ ಬಗ್ಗೆ ಪ್ರಾರಂಭಿಸಿದೀವಿ.
ಅದು ಜಾನುವಾರುಗಳಿಗೆ ಸರ್ ಗಂಟ್ಲು ಕುಯ್ಯೋದು ಆ ತರ ಎಲ್ಲ?
ಇಲ್ಲ, ಅದನ್ನ ನೋಡ್ಬೇಕು ನಾವೀಗ, ನೋಡ್ತಾ ಇದೀವಿ ನಾವೀಗ.
ಹೌದಾ? ಅದನ್ನ ಸಂಶೋಧನೆ ಮಾಡ್ತಾ ಇದ್ದೀರಾ?
ಮಾಡ್ತಾ ಇದೀವಿ ಅದ್ರ ಬಗ್ಗೆ. ಜಾಸ್ತಿ ಪ್ರಾಂತ್ಯಕ್ಕೆ ಸೂಕ್ತ ಆಗುತ್ತಾ ಇಲ್ವಾ, ಎಷ್ಟು ಇಳುವರಿ ಬರ್ತದೆ ಅಂತ ನೋಡ್ತಾ ಇದೀವಿ ಅದನ್ನ.
ಅದು ನಮ್ಮ ಈ ಒಂದು ಪ್ರಾಂತ್ಯಕ್ಕೆ ಸೂಟ್ ಆಗುತ್ತೆ.
ಸಿಗ್ನಲ್ ಹುಲ್ಲು ಅಂತ ಹೇಳಿ ಕುರಿ ಮತ್ತು ಮೇಕೆಗಳಿಗೆ ಸೂಕ್ತವಾದಂತ ಹುಲ್ಲು ಇದು.
ಸಿಗ್ನಲ್ ಹುಲ್ಲು.
ಸಿಗ್ನಲ್ ಹುಲ್ಲು ಅಂತ ಹೇಳಿ ಕುರಿ ಮತ್ತು ಮೇಕೆಗೆ ಬಹುವಾರ್ಷಿಕ. ಒಂದ್ಸಲ ನೀವು ನಾಟಿ ಮಾಡ್ತಂದ್ರೆ ಒಂದು 5-6 ವರ್ಷ ಇದನ್ನ ನಾವು ಬಳಸ್ಕೊಬೋದು. ಇದು ಗಿನಿ ಹುಲ್ಲು ಅಂತ ಹೇಳಿ ಸುಮಾರು ಒಂದು ಐದಾರು ತಳಿಗಳಿವೆ. ಸಿಗ್ನಲ್ ಹುಲ್ಲಲ್ಲೂ ಐದಾರು ತಳಿಗಳಿವೆ, ಗಿನಿ ಹುಲ್ಲಲ್ಲೂ ಸಹ ಐದಾರು ತಳಿಗಳಿವೆ.
ಹುಲ್ಲು ಮತ್ತೆ ಗಿಣಿ ಹುಲ್ಲು ಇವೆಲ್ಲ ಬಹುವಾರ್ಷಿಕ ಮೇವಿನ ಬೆಳೆಗಳು.
ಬಹುವಾರ್ಷಿಕ ಮೇವಿನ ಬೆಳೆಗಳು ಇವು. ಇದು ಜಾನುವಾರುಗಳಿಗೂ ಆಗುತ್ತೆ, ಕುರಿ ಮೇಕೆಗಳಿಗೂ ಸಹ ಆಗುತ್ತೆ.
ಕುರಿ ಮೇಕೆ ಮತ್ತು ಜಾನುವಾರು ಎರಡು.
ಎರಡೂ ಸಹ ಇದನ್ನು ಇಷ್ಟಪಡ್ತೀನಿ. ಮತ್ತೆ ಇದು ನೆರಳನ್ನ ಬಯಸ್ತಕ್ಕಂಥ ಬೆಳೆ, ನೆರಳು ಚೆನ್ನಾಗಿ ಬರುತ್ತೆ.
ತೋಟಗಳಲ್ಲಿ ಬೆಳ್ಕೋಬಹುದು.
ಹಾಕೊಂಬಂದ್ರ ತೆಂಗಿನ ಮರ ತೋಟದಲ್ಲಿ ಹಾಕ್ತಾರೆ. ಇಷ್ಟು ಸಹ 18 ತಳಿಗಳಿಗೆ ಒಟ್ಟು 18 ತಳಿಗಳು ಸಹ ನೇಪಿಯರ್ ಹುಲ್ಲು. ಅಂದ್ರೆ ನಮ್ಮ ದೇಶದ ಯಾವ್ಯಾವ ರಾಜ್ಯದಲ್ಲಿ ಪ್ರಮುಖವಾಗಿ ಇರ್ತಕ್ಕಂಥ ತಳಿಗಳಿದೆಯಲ್ಲ ಅವೆಲ್ಲಾ ತಳಿಗಳು ಸಹ ಇದರಲ್ಲಿ ಇದೆ. ನಾವು ಕಳೆದ ವರ್ಷ ಈ ತಳಿ ಬಿಡುಗಡೆ ಮಾಡಿದ್ವಿ, PBN 342 ಅಂತೇಳಿ ಪಂಜಾಬ್ನಲ್ಲಿ ಕಂಡುಹಿಡಿದಿರ್ತಕ್ಕಂಥ ತಳಿ. ಅದನ್ನ ನಾವು ಬಿಡುಗಡೆ ಮಾಡಿದ್ದೀವಿ. ಅದಕ್ಕೆ ಇಳುವರಿ ಕೊಡುತ್ತೆ. ಕೈ ನೀವಂದ್ರಲ್ಲ, ಕೈ ಕುಯ್ತಕ್ಕಂಥದ್ದು ಕಡಿಮೆ ಅಂತ, ಸೋಂಕು ಕಡಿಮೆ ಇರ್ತಕ್ಕಂಥ ತಳಿ ಇದು. ಮತ್ತೆ ಅಧಿಕ ಇಳುವರಿ, ಸೋಂಕು ಕಡಿಮೆ, ಚೆನ್ನಾಗಿ ತಿಂತವೆ ದನಗಳು. ಸೊ ಒಟ್ಟು 18 ತಳಿಗಳಿವೆ. ಇದು ಬಹುವಾರ್ಷಿಕ. ಇದು ಒಂದ್ಸಲ ನೀವು ನಾಟಿ ಮಾಡ್ತಂದ್ರೆ ಒಂದು 5-6 ವರ್ಷ ತನಕ ನೀವು ಅದನ್ನ ಸತತವಾಗಿ ಕಟಾವು ಮಾಡ್ಬೋದು.
ಸರ್, ಈ ಗಿಣಿ ಹುಲ್ಲು ಇದೆಲ್ಲ ನಮ್ಗೆ ಚಾಪ್ ಕಟರ್ ಹಾಕದೆ ಡೈರೆಕ್ಟ್ ಆಗಿ ಕುಯ್ದು ಹಾಕ್ಬೋದಲ್ಲ ಸರ್?
ಗಿನಿ ಹುಲ್ಲು ಸಿಗ್ನಲ್ ಡೈರೆಕ್ಟ್ ಆಗಿ ಹಾಕ್ಬೋದು.
ಡೈರೆಕ್ಟ್ ಆಗಿ ಇದನ್ನು ಚಾಪ್ ಕಟರ್ ಅವಶ್ಯಕತೆ ಇದೆ.
ಇದಕ್ಕೆ ಚಾಪ್ ಕಟ್ಟಬೇಕಾಗ್ತದೆ, ಚಾಪ್ ಕಟ್ಟ ಅವಶ್ಯಕತೆ
ಚಾಪ್ ಕಟರ್ ಅಲ್ಲಿ ಅದಕ್ಕೆ ಅನುಗುಣವಾಗಿ ನಾವು ಅದಕ್ಕೆ ಯಾವ ಸೈಜ್ ಬೇಕೋ ಅದು ಅನುಗುಣವಾಗಿ ಕಟ್ ಮಾಡಿ ನಾವು ಚಾಪ್ ಮಾಡಿ.
ಅದನ್ನ. ಹೌದು, ಚಾಪ್ ಕಟ್ಟ ಹಾಕ್ಬೇಕಾಗುತ್ತೆ. ಸೊ ಇದು ಬಹುವಾರ್ಷಿಕ ಮೇವಿನ ಬೆಳೆಗಳು. ನಿಮ್ಗೆ ಅಲ್ಪಾವಧಿ ಮೇವಿನ ಬೆಳೆಗಳು ಈ ಕಡೆ ಇದೆ ನಿಮ್ಗೆ.
ಸರ್, ಅಂದ್ರೆ ಅದರಲ್ಲಿ ಕುದುರೆ ಮೆಂತೆ ಅಂತ ಒಂದು ಹೇಳಿ, ಅದು ಬಹುವಾರ್ಷಿಕ ಮೇವಿನ ಬೆಳೆನ 3 ವರ್ಷ ಗಂಟ ಕುಯ್ಬೋದು.
ಅದು ನೀವು ಹೇಳ್ತೇನೆ, ತೋರಿಸ್ತೇನೆ ನಿಮ್ಗೆ, ತೋರಿಸ್ತೇನೆ ಅದನ್ನ. ಹೌದು, ಒಂದು 3 ವರ್ಷ ತನಕ ಕುಯ್ಬೋದು ನಾವು, ಕುಯ್ಬೋದು ಅದನ್ನ.
ಅದ್ರ ಬಗ್ಗೆ ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ.
ಓಕೆ, ಬನ್ನಿ. ಕುದುರೆ ಮಸಾಲೆ ಅಂತೇಳಿ ಬಹುವಾರ್ಷಿಕ ದ್ವಿದಳ ಗುಂಪು ಸೇರಿರ್ತಕ್ಕಂಥ ಬೆಳೆ. ಒಂದ್ಸಲ ನಾವು ಬಿತ್ತನೆ ಬೀಜ ಹಾಕ್ತಂದಾಗ ಸುಮಾರು 3ರಿಂದ 4 ವರ್ಷ ತನಕ ಸತತವಾಗಿ ಅದನ್ನ ಕುಯ್ಬೋದು. ಪ್ರತಿ 20ರಿಂದ 25 ದಿನಕ್ಕೆ ಕಟಾವು ಮಾಡ್ಬೋದು. ಸೊ ಒಂದು ವರ್ಷಕ್ಕೆ ಒಂದು ಎಕರೆನಲ್ಲಿ ಸುಮಾರು ನಿಮ್ಗೆ 30ರಿಂದ 40 ಟನ್ನು ಇಳುವರಿ ಸಿಗುತ್ತೆ ನಮ್ಗೆ. ಅತಿ ಹೆಚ್ಚು ಪ್ರೋಟೀನ್ ಇರೋದು, ಪ್ರೋಟೀನ್ ಅಂಶ ಜಾಸ್ತಿ ಇರ್ತಕ್ಕಂಥದ್ದು ಬೆಳೆ. ಸುಮಾರು 28-30% ತನಕ ಪ್ರೋಟೀನ್ ಇರ್ತದೆ. ಅದಕ್ಕೆ ನಾವು ಇದನ್ನ ಕುದುರೆ ಅಂದ್ರೆ ಹಾರ್ಸನ್ನ ತಯಾರು ಮಾಡ್ಲಿಕ್ಕೆ ಬರ್ತಕ್ಕಂಥದ್ದು ಸೊಪ್ಪು ಇದು.
ಇವೆಲ್ಲ.
ಸರ್, ಇದು ಮೇಕೆ ಮತ್ತೆ ಕುರಿಗಳು ತುಂಬಾ ಇಷ್ಟಪಟ್ಟು ತಿಂತವೆ.
ತಿಂತವೆ. ಇದಕ್ಕೆ
ಮತ್ತೆ ಕೋಳಿ ಶೆಡ್ಡಿಗಳಲ್ಲಿ ಇದು ಕೋಳಿಗಳು ತುಂಬಾನೇ ಇಷ್ಟಪಟ್ಟೆ ಮೊಲ ಸಾಕಾಣಿಕೆಯಲ್ಲೂ ತುಂಬಾ ಬಹಳ ಚೆನ್ನಾಗಿ.
ಕೋಳಿ ಇವ ಮೊಲ ಸಾಕಣೆ. ಮೊಲ ಸಾಕಣೆ ಸಹ ಬಹಳ ಚೆನ್ನಾಗಿರ್ತವೆ. ಸೊ ಇವು ಮೇವಿನ ಅಲಸಂದೆ ಅಂತೇಳಿ.
ಹಾ ಸರ್.
ಇವು ಏಕದಳ, ಕೇವಲ ಬಿತ್ತನೆ ಮಾಡಿದಂತ 45 ದಿನಕ್ಕೆ ಕಟಾವು ಮಾಡ್ತಕ್ಕಂಥ ಬೆಳೆ ಇದು. ಸೊ ನೋಡಿ, ಈಗ ಹೂ ಬಂದ ಅಂತೇಳಿ ಇದನ್ನ ನಾವು ಕಟಾವು ಮಾಡ್ಬೇಕು.
ಪ್ರತಿಯೊಂದು ಮೇವುನು ಹೂ ಬರುವ ಹಂತದಲ್ಲೇ ಕಟಾವು ಮಾಡಿ ಜಾನುವಾರುಗಳು ಕೊಡ್ಬೇಕು.
ಆವಾಗ ಗುಣಮಟ್ಟ ಚೆನ್ನಾಗಿರ್ತಾವ ಅದು. ಇಲ್ಲೂ ಅಷ್ಟೇನೆ ನಿಮ್ಗೆ. ಇವು ನಾವು ರಾಷ್ಟ್ರ ಮಟ್ಟದಲ್ಲಿ ನಾವೇ ಬಿಡುಗಡೆ ಮಾಡ್ತಕ್ಕಂಥ ತಳಿ, ನಾವೇ ಕಂಡಿಡಿದು ರಾಷ್ಟ್ರ ಮಟ್ಟದಲ್ಲಿ ಬಿಡುಗಡೆ ಮಾಡಿದ್ವಿ ಇವೆರಡು ತಳಿಗಳನ್ನ.
ಮೇವಿನ ಅಲಸಂದೆ.
ಮೇವಿನ ಅಲಸಂದೆ. ಇದು ನಸ್ಕುನಿ ಅಂತ, ವೆಲ್ವೆಟ್ ಬೀನ್ ಅಂತಂತೇಳಿ ನಸ್ಕುನಿ ಅಂತ ಕರೀತಾರೆ. ಇದು ಸಹ ದ್ವಿದಳ ಗುಂಪಿಗೆ ಸೇರ್ತಕ್ಕಂಥ ಒಂದು ಮೇವಿನ ಬೆಳೆ ಇದು. ಇದು ಮೇವಿನ ಅವರೆ, ಮೇವುಗೋಸ್ಕರ ಮಾಡಿರ್ತಕ್ಕಂಥ ಅವರೆ ಇದು. ಇದು ಸಹ ಏಕ ಕಟಾವು ಬೆಳೆ. ಅಲಸಂದೆ ಅಷ್ಟೇ ಇಳುವರಿ ಕೊಡ್ತಕ್ಕಂಥ ಒಂದು ಗುಣ ಹೊಂದಿದೆ. ಅಷ್ಟೇ ಪ್ರೋಟೀನ್ ಇದೆ, 18ರಿಂದ 20% ಪ್ರೋಟೀನ್ ಇರ್ತದೆ. ಸೊ ಇಷ್ಟು ಏಕದಳ ಗುಂಪು ಸೇರ್ತಕ್ಕಂಥ ದ್ವಿದಳ ಮೇವಿನ ಬೆಳೆಗಳು.
ನಮ್ಮ ರೈತರಿಗೆ ಈ ಮೇವಿನ ಬೆಳೆಗಳ ಬಗ್ಗೆ ಸಂಪೂರ್ಣವಾದ ಮಾಹಿತಿ ಕೊಟ್ಟ ನಿಮಗೆ ಕಾರ್ಯಕ್ರಮದ ಪರವಾಗಿ ಅಭಿನಂದನೆಗಳು ಸರ್.
ಧನ್ಯವಾದಗಳು, thank you.